ಮಾಲೂರು ತಾಲೂಕಿನ ದಿನಾಂಕ 4-12-2025ರಂದು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿಗಳಿಗೆ ಕೊಡುವುದರಿಂದ ಕಾರ್ಯಕರ್ತರಿಗೆ ಹಾಗೂ ಪಕ್ಷದ ಸಂಘಟನೆಗೆ ಉತ್ತೇಜನ ಎಂದು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಎಚ್ಎಂ ವಿಜಯ ನರಸಿಂಹ ಅವರು ಕೊಮನಹಳ್ಳಿಯ ನಿವಾಸದಲ್ಲಿ ಆಯೋಜಿಸಿದ ಶಾಸಕ ದಂಪತಿಗಳಿಗೆ ಸನ್ಮಾನಿಸಿ ಮಾತನಾಡಿದ ಅವರು, ಪಕ್ಷದ ಕಟ್ಟಕಡೆಯ ಕಾರ್ಯಕರ್ತರನ್ನ ಗುರುತಿಸಿ ಮುಂಬರುವ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಪುರಸಭೆ ಇನ್ನು ಮುಂದೆ ಚುನಾವಣೆಗಳಲ್ಲಿ ತಮ್ಮ ಚುನಾವಣೆಯ ರೀತಿಯಲ್ಲಿ ಕಾರ್ಯಕರ್ತರ ಚುನಾವಣೆಯನ್ನ ಇವರು ಭಾಗವಹಿಸಿ ಕಾರ್ಯಕರ್ತರು, ಪದಾಧಿಕಾರಿಗಳು ಯಾವುದೇ ಅನುಮಾನ ಪಡುವ ಅವಶ್ಯಕತೆ ಇಲ್ಲ. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಿಟ್ಟಿ ಮಾಸ್ತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಮಮೂರ್ತಿ, ಕಾಂಗ್ರೆಸ್ ಮುಖಂಡರಾದ ಕ್ಷೇತ್ರೇನಹಳ್ಳಿ ವೆಂಕಟೇಶ್, ನಾಗಪುರ ನವೀನ್, ಗೇರ್ಪುರ ಅಂಜಿ, ನಲ್ಲಂಡಳ್ಳಿ ನಾಗರಾಜ್, ಯೋಜನಾ ಪ್ರಾಧಿಕಾರದ ಸದಸ್ಯರಾದ ಶಬೀರ್, ಭಾಸ್ಕರ್ ಗೌಡ, ಅಂಬರೀಶ್ ಮುಖಂಡರು ಉಪಸ್ಥಿತರಿದ್ದರು. ವರದಿ ಪುಷ್ಪ ಎಸ್ವಿ, ಮಾಲೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ನಾವು ನೋಡ್ಕೊಂಡ್ ಬಂದ್ಬಿಟ್ಟಿದ್ವಿ. ನಾವು ಪಾಪ ಯಾರೋ ಅಮಾಯಕರು ಕೂರಿಸ್ಕೊಳ್ಳೋದು, ಏನೋ ಮಾಡಕ್ ಹೋಗೋದು, ಏನೋ ಹೇಳ್ಕೊಡಕ್ ಹೋಗೋದು, ಇದೇನಕ್ಕಾಗಿ? ಅವರ ಸ್ವಾರ್ಥಕ್ಕಾಗಿ ತಾತ್ಕಾಲಿಕವಾಗಿ ಕೂತ್ಕೊಳ್ಳೋದು, ಕೂರಿಸ್ಕೊಳ್ಳೋದು, ಏನೋ ಒಂದು ಮಾಡೋದು ಮಾಡಕ್ ಹೋಗ್ತಾರೆ. ನಮ್ಮ ಸ್ವಾರ್ಥಕ್ಕಾಗಿ ತಾತ್ಕಾಲಿಕವಾಗಿ ಕೂರಿಸ್ಕೊಳ್ಳೋದು, ತಿನ್ನಿಸೋದು, ಕುಡಿಯೋದು ನಾವು ಮಾಡಿಲ್ಲ, ಮಾಡೋದು ಇಲ್ಲ. ನಾವು ತುಂಬ ನಿಷ್ಠಾವಂತರನ್ನ, ತುಂಬ ಗೌರವಸ್ಥರನ್ನ, ಪಾರ್ಟಿ ನಿಷ್ಠೆ ಇರೋಂಥವ್ರನ್ನ ಕಟ್ಕೊಂಡಿದ್ವಿ. ಪಾರ್ಟಿ ಸಿದ್ಧಾಂತವನ್ನು ನಮ್ಮನ್ನು ಒಪ್ಪಿ ನಮ್ಮ ಜೊತೆಲಿ ಇರೋರು ಇವತ್ತು ಸಾವಿರಾರು ಜನ ಇದ್ದಾರೆ. ಅವರ ಮುಖಾಂತರ ಪಕ್ಷವನ್ನು ಕಟ್ಟಂಥದ್ದು ಇವತ್ತು ನಾವು ಮಾಡುವಂಥದ್ದು. ಯಾವುದಕ್ಕೂ ಹಿಂಜರಿಯದೆ, ಯಾವುದಕ್ಕೂ ಭಯ ಬೀಳದೆ ಇವತ್ತು ಮಾಲೂರು ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷ 28ಕ್ಕೆ ಅಧಿಕಾರಕ್ಕೆ ಬರೋದಕ್ಕೆ, ತಾಲೂಕಿನ ಶಾಸಕರಾಗೋದಕ್ಕೆ ನಾನಲ್ಲ, ನಮ್ಮೆಲ್ಲ ಮುಖಂಡರುಗಳು, ಅದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳೇ ಇರ್ಬೋದು, ಎಲ್ಲ ಘಟಕದ ಅಧ್ಯಕ್ಷಗಳಿರ್ಬೋದು, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿರ್ಬೋದು, ತುಂಬ ಜವಾಬ್ದಾರಿಯುತವಾಗಿ ಕೆಲಸ ಮಾಡೋದಕ್ಕೆ ನಾವೆಲ್ಲರೂ ಕೂಡ ತುಂಬ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತೀವಿ. ನಾವು ಇವತ್ತು ಪಾರ್ಟಿಗೆ ಸೇರೋರು ತುಂಬ ಜನ ಇದ್ದಾರೆ, ಅವಶ್ಯಕತೆ ಕೂಡ ಇದೆ. ನನ್ನ ಎಲ್ಲ ಲೀಡರ್ಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಾನು ಪ್ರತಿಯೊಬ್ಬ ಒಂದು ಸಿಂಗಲ್ ಓಟು ಕೂಡ ಇಂಪಾರ್ಟೆಂಟ್ ನಮಗೆ. ಯಾಕಂತಂದರೆ ನಾನು ಪ್ರತಿಯೊಂದು ಸಭೆಯಲ್ಲೂ ಕೂಡ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ನಾನು ಬರೀ 51,000 ಓಟಲ್ಲಿ ನಾವು MLA ಆದಮೇಲೆ ಮತ್ತೆ ನಾವು ಒಗ್ಗಟ್ಟು ಸುಮಾರು ಜನ ಸಹಕಾರ ತಗೊಂಡಿದ್ರಿಂದ ಪಾರ್ಲಿಮೆಂಟ್ ಎಲೆಕ್ಷನಲ್ಲೇ ಕಾಂಗ್ರೆಸ್ ಪಾರ್ಟಿ ಏನು ಅನ್ನೋದನ್ನು ನಮ್ಮ ತೀರ್ಮಾನಗಳು ನಮ್ಮ ಒಗ್ಗಟ್ಟಿನಿಂದ ತೋರಿಸ್ಬಿಟ್ಟಿದ್ದೀವಿ. ಅದಾದಮೇಲೆ ಬಂದಂಥ ಎಲೆಕ್ಷನ್ಗಳು ಕೂಡ ಅಷ್ಟೇ ವಿರೋಧ ಪಕ್ಷದವ್ರು ತೋರಿಸಿದ್ದೀವಿ. ಅದು ನಂದಲ್ಲ, ನಮ್ಮ ಒಗ್ಗಟ್ಟಿನಿಂದ. ಇನ್ನೂ ಅಷ್ಟೇ ಮುಂದಿನ ದಿನಗಳಲ್ಲೂ ಅಷ್ಟೇ ಗ್ರಾಮ ಪಂಚಾಯತ್ ಬರ್ತದೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಬರ್ತದೆ.
ಎಲ್ರಿಗೂ ನಮಸ್ಕಾರ. ಮಾಲೂರು ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರ, ಎಲ್ಲ ಹಿರಿಯ ಮುಖಂಡರೇ, ಕಾರ್ಯಕರ್ತರೇ, ಯುವ ಕಾಂಗ್ರೆಸ್ನ ಈ ದಿನ ಏನು ಮಾಲೂರು ಯೋಜನಾ ಪ್ರಾಧಿಕಾರದ ಏನು ಕಮಿಟಿ ಮಾಡಿದ್ದಾರೆ, ನಮ್ಮ ಜನಪ್ರಿಯ ಶಾಸಕರಾದಂಥ ಕೆ.ವೈ. ನಂಜೇಗೌಡಣ್ಣನವರು ನನ್ನನ್ನು ಏನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಭಾಸ್ಕರ್ ಅವರನ್ನು ಸದಸ್ಯರನ್ನಾಗಿ, ನಿರ್ದೇಶಕರನ್ನಾಗಿ, ಅಂಬರೀಶ್ ಅವರನ್ನು ನಿರ್ದೇಶಕರನ್ನಾಗಿ, ಅದೇ ರೀತಿ ಶಬೀರ್ ಅವರನ್ನು ಸಹ ನಿರ್ದೇಶಕರನ್ನಾಗಿ ಮಾಡಿದ್ದಾರೆ. ಈ ಒಂದು ಯೋಜನಾ ಪ್ರಾಧಿಕಾರದ ಹೊಸ ಏನು ಕಮಿಟಿ ಮಾಡಿದ್ದಾರೆ, ನಾವೆಲ್ಲ ಸೇರಿ ನಮ್ಮ ಜನಪ್ರಿಯ ಶಾಸಕರಾದಂಥ ನಂಜೇಗೌಡಣ್ಣವ್ರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಏನಿ ದಿನ ಪಕ್ಷನಿಷ್ಠೆ ಏನು ಪ್ರತಿದಿನ ಶಾಸಕರ ಜೊತೆ ಏನು ನಾವೆಲ್ಲ ನಿತ್ಯ ಸಂಘಟನೆಯಲ್ಲಿ ತೊಡ್ಕೊಂಡಿದ್ವಿ. ಅದೇ ರೀತಿ ಎರಡನೇ ಅವಧಿಗೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ನನಗೂ ಹಾಗೂ ನನ್ನ ತಂಡಕ್ಕೆ. ಅವರಿಗೆ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ, ಅದೇ ರೀತಿ ನನ್ನ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಕಿಟ್ಟಣ್ಣವ್ರಿಗೂ ಹಾಗೂ ರಾಮಮೂರ್ತಿ ಅಣ್ಣವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನನ್ನ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳಿಗೂ, ಎಲ್ಲ ಹಿರಿಯ ಮುಖಂಡರುಗಳು ಮತ್ತು ಪ್ರತಿನಿಧಿಗಳು ಸಹ ಏನು ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ, ಏನೇ ದಿನ ಸಾಮಾಜಿಕ ನ್ಯಾಯ ಮತ್ತು ಸಂವಿಧಾನದ ಒಂದು ಅಡಿಯಲ್ಲಿ ಏನು ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ ನಮ್ಮ ಶಾಸಕರಾದಂಥ ಕೆ.ವಿ. ನಂಜೇಗೌಡಣ್ಣವರಿಗೆ ನಾನು ಮತ್ತೊಂದು ಸಲ ಏನು ಅವರ ಒಂದು ನಿರ್ದೇಶನದಂತೆ ಏನು ಯೋಜನಾ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಏನೇನು ಅಭಿವೃದ್ಧಿಗಳು ಬರುತ್ತೆ ಅವರ ನಿರ್ದೇಶನದಂತೆ ನಾನು ಅವರಿಗೆ ಯಾವುದೇ ರೀತಿ ಕಿಂಚಿತ್ತೂ ಸಹ ಏನು ಒಂದು ಕಪ್ಪು ಚುಕ್ಕೆಯನ್ನು ತರದಂಥ ಒಂದು ಕೆಲಸವನ್ನು ಅವರ ನಿರ್ದೇಶನದಲ್ಲಿ ನಾನು ಮಾಡ್ಕೊಂಡು ಹೋಗ್ತೀನಿ. ಮತ್ತು ಅದೇ ರೀತಿ ಕಾಂಗ್ರೆಸ್ ಪಕ್ಷವನ್ನು ಸಹ ಸಂಘಟನೆಯನ್ನು ಮಾಡ್ಕೊಂಡು ಹೋಗುವಂಥ ಒಂದು ಅವಕಾಶವನ್ನು ನನಗೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನನ್ನ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರಕ್ಕೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಸದಾವಕಾಶ ನಾನು ಮಾಡಿಕೊಟ್ಟಿದ್ದಕ್ಕೆ ಮತ್ತೊಂದು ಸರಿ ನಮ್ಮ ಜನಪ್ರಿಯ ಶಾಸಕರಿಗೂ ಹಾಗೂ ರತ್ನಕ್ಕನವ್ರಿಗೂ ಅವರ ಕುಟುಂಬದ ಎಲ್ಲ ಸದಸ್ಯರು ಸಹ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.